ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಮ್ಮ ಹೆಸರು ಭಾಳ ಕೇಳ್ಪಟ್ಟೆ, ಸಮಗ್ರ ಕೃಷಿ ಮತ್ತು ಆಯುರ್ವೇದಿಕ್ ಪಂಡಿತರು ಅಂತ.
ಹಾಂ, ಬಸವ. ಹೌದು,
ಹಾಗಾಗಿ ಸಮಗ್ರ ಕೃಷಿ ಮತ್ತು ಆಯುರ್ವೇದಿಕ್ ಬಗ್ಗೆ ನಿಮ್ಮ ಹತ್ರ ತಿಳ್ಕೊಳ್ಳೋಣ ಅಂತೇಳಿ ಈ ವಿಡಿಯೋ ಮಾಡ್ತಿದ್ದೀನಿ ಸರ್.
ಒಳ್ಳೆಯದು.
ಹಾಂ, ಹಾಗೆ ನಮ್ಮ ಹಾಂ ಸರ್, ಹಾಗೆ ನಮ್ಮ ವ್ಯೂವರ್ಸ್ಗಳಿಗೆ ಮೊದಲು ಸಮಗ್ರ ಕೃಷಿ ತೋರಿಸಿ ಸರ್.
ಎಲ್ಲ ಸವಿಸ್ತಾರವಾಗಿ ತಿಳಿಸ್ಕೊಡ್ತೀನಿ, ಅದರದ್ದೇನಿದಿಲ್ಲ. ಅಲ್ಲ, ಆಯಿತು, ಓಕೆ,
ಆಮೇಲೆ ನಮಗೆ ಆಯುರ್ವೇದಿಕ್ ಬಗ್ಗೆ ಯಾವ್ಯಾವ ಮೆಡಿಷನ್ ಯಾವ ಥರಕ್ಕೆ ಉಪಯೋಗ ಆಗುತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಡಿ ಸರ್.
ಹೇಳ್ತೀನಿ, ಅದನ್ನು ಹೇಳ್ತೀನಿ.
ಹಾಂ, ಬನ್ನಿ ಸರ್, ನಿಮ್ಮ ಒಂದು ತೋಟ ನೋಡ್ಕೊಂಬಂದ್ಬಿಡೋಣ. ಸರ್, ನೀವು ತೋಟದಲ್ಲ ಸರ್ ಇರೋದು?
ನಾನು ತೋಟದಲ್ಲೇ ಇರೋದು, ನಾನು ಊರಿನಲ್ಲಿಲ್ಲ, ತೋಟದಲ್ಲೇ.
ಹಾಂ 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 ಹಾಂ
ಇಲ್ಲಿರ್ತಕ್ಕಂಥ ಗಾಳಿ ಮತ್ತು ಬೆಳಕಿಗಾಗಿನ ಇಲ್ಲಿ ಇರುತ್ತೆ ಇದ್ದೀನಿ.
ಹಾಂ ಹಾಂ
ಆರೋಗ್ಯ ಮಾತ್ರ ಭಾರಿ ಚೆನ್ನಾಗಿರುತ್ತೆ.
ಹಾಂ ಸರ್.
ಇಲ್ಲಿ ಕೆಲವೊಂದು ಹೆಲ್ತಿ ಫುಡ್ ಸಹಿತ ನಾನು ಬೆಳೆಸಿದ್ದೀನಿ.
ಹಾಂ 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 ಸರ್.
ಈ ಫಸ್ಟ್ ಪಪ್ಪಾಯಿ, ಇದು ಈ ಪಪ್ಪಾಯ ಅಂದ್ರೆ ಹ್ಞೂ ಪಪ್ಪಾಯ ಅಂತೂ ಫುಲ್ ಹೆಲ್ತಿ ಫುಡ್ ಅದು.
ಹಾಂ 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 ಸರ್. ಪಪ್ಪಾಯ ಸರ್. ಹಾಂ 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 ಸರ್. ಹಾಂ ಹಾಂ ಸರ್.
ಅದು ಎಷ್ಟೇ ಕಮ್ಮಿ ರೇಟ್ ಇದ್ದರೂ ನಮ್ಮ ಜನ ಏನು ಮಾಡ್ತಾರೆ, ಪಪ್ಪಾಯಿ ತಿನ್ನಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ಹ್ಞೂ ಹ್ಞೂ
ಅದರಲ್ಲಿ ಇರ್ತಕ್ಕಂಥ ಪ್ರೋಟೀನ್ ಅಂಶ ಆಗಲಿ, ಯಾವುದೇ ಒಂದು ಒಳ್ಳೊಳ್ಳೆ ಇದು ಇದೆ ಅದರಲ್ಲಿ, ಜನ ತಿಂತಾ ಇಲ್ಲ. ಅಲ್ಲ, ಹಣ್ಣುಗಳಲ್ಲಿ ಸೋಬಿ ಹಣ್ಣು ಅಂದರೆ ಇದೆ. ಈ ಇದರ ಉಪಯೋಗ ಶುಗರ್, ಬಿ ಪಿ, ಆಮೇಲಿಂದ ಮನುಷ್ಯನಿಗೆ ಯಾವುದೇ ಒಂದು ತೊಂದರೆಗಳಿದ್ರೆ ಇದಕ್ಕೆಲ್ಲ ಕ್ಲಿಯರ್ ಆಗ್ತದೆ.
ಇದ್ರ ಉಪಯೋಗ ಏನು ಸರ್, ಈ ಪಪ್ಪಾಯದ ಉಪಯೋಗ? ಹಾಂ
ಅಂದ ಮೋಷನ್ ಗೀಷನ್ ಭಾರಿ ಕ್ಲೀನ್, ಇದಕ್ಕೆ ಯಾವ ಥರದ್ದು ತೊಂದರೆ ಇರೋದಿಲ್ಲ.
ಹಾಂ ಹಾಂ ಸರ್. ಹ್ಞೂ
ದಿನಕ್ಕೆ ಒಂದು ಸಲ ಆಮೇಲಿಂದ ಮಕ್ಕಳಿಗೆ ಹೆಚ್ಚಿನ ಮ್ಯಾಂಡೇಟ್ ಪವರ್ ಬೇಕಂದ್ರೆ ಪಪ್ಪಾಯಿ ಕೊಡಬೇಕು. ಇದು ಒಳ್ಳೆ ಇದು ಅಂತ ಹೇಳ್ಬೋದು. ಇದಕ್ಕೆ ಮಕ್ಕಳಿಗೆ ಮಾತ್ರ ಭಾರಿ ಒಳ್ಳೆಯದು.
ಹಾಂ ಸರ್.
ಆದರೆ ಜನ ಅದ್ರ ಬಗ್ಗೆ ಏನೋ ಕೆಲವೊಂದು ನಮ್ಮ ಹಳ್ಳಿ ಜನ ಏನು ಮಾಡ್ತಾರೆ ಅಂದ್ರೆ ಪಪ್ಪಾಯಿ ತಿನ್ನಬಾರ್ದು, ಹೀಟ್ ಆಗುತ್ತೆ, ಅದು ಇದು ಈ ರೀತಿ ಒಂದು ಇದನ್ನು ಹುಟ್ಟಿಸ್ತಿದಾರೆ.
ಹಾಂ ಸರ್.
ಅದೇನು ಅಷ್ಟು ಸರಿಯಾದ ಸಮಂಜಸವಾದ ಒಂದು ಇದೇನಲ್ಲ ಅದು.
ಹಾಂ ಸರ್.
ತದನಂತರ ಇಲ್ಲಿ ಈ ಲಕ್ಷ್ಮಣ ಫಲ, ಇವು ಮಾವು ಗಿವು ಏನು ನಮ್ಮ ಮನೆ ಇದಕ್ಕೋಸ್ಕರ ಬೆಳೆಸಿರ್ತೀವಿ ಇದು ಏನವ್ರೆ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ
ಇದು ಲಕ್ಷ್ಮಣ ಫಲ. ಇದು ಈ ಲಕ್ಷ್ಮಣ ಫಲ ಅಂದಪ್ಪ ಅಂದರೆ ಇದು ಹೆಲ್ತಿ ಫುಡ್ಡ ಇದು.
ಹಾಂ ಸರ್. ಹ್ಞೂ ಹ್ಞೂ
ಇದು ಪ್ರತಿಯೊಂದು ಆಲ್ಸರು, ಕ್ಯಾನ್ಸರು, ತದನಂತರ ಇವೆಲ್ಲ ಇವು ಕೈ ಕಾಲು ಹಿಡಿಯೋದು, ಮೊಣಕಾಲು ಇವು ಬರ್ತಾ ಇರೋದು, ಇದಕ್ಕೆಲ್ಲ ರಾಮಬಾಣ ಇದ್ದಂಗೆ ಇದು.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಓಕೆ ಓಕೆ ಸರ್.
ಇದು ಲಕ್ಷ್ಮಣ ಫಲ. ಆಮೇಲೆ ಇದಕ್ಕೆ ಇನ್ನೂ ಒಂದು ಹೆಸರು ಏನೋ ನೋನಿ ಅಂತಾರೆ ಇದಕ್ಕೆ.
ಹ್ಞೂ ಹ್ಞೂ
ಕೆಲವು ಕಡೆ ನೋನಿ ಅಂದರೆ ಇದಕ್ಕಿಂತ ಅದು ಒಂಥರ ವೆರೈಟಿ ಬೇರೆ ಇರುತ್ತೆ, ಅದು ಒಂಥರ ಕಣ್ಣು ಬರುತ್ತೆ, ಇದು ಮುಳ್ಳು ಮುಳ್ಳು ಬರುತ್ತೆ. ಇದು ಈ ಅದು ಕೆಲಸ ಮಾಡೋದು ಒಂದೇ, ಇದು ಕೆಲಸ ಮಾಡೋದು ಒಂದೇ, ಎರಡು ಸೇಮ್ ಸೇಮ್ ಇದು ಇರ್ತಾವೆ.
ಅಂದರೆ ಇದು ಕ್ಯಾನ್ಸರ್ಗೂ ಗುಣಪಡಿಸುತ್ತೆ ಅನ್ನೋ ಒಂದು.
ಗುಣಪಡಿಸುತ್ತದೆ.
ಹಾಂ ಸರ್.
ಗಂಟ್ಲ ಕ್ಯಾನ್ಸರ್ ಇರಲಿ, ಹೊಟ್ಟೆ ಕರಳು ಕ್ಯಾನ್ಸರ್ ಇರಲಿ, ಯಾವುದೇ ಇರಲಿ, ಇದು ಗುಣಪಡಿಸುತ್ತೆ ಇದು.
ಮತ್ತೇನು ಸರ್ ಬೆನಿಫಿಟ್ ಕ್ಯಾನ್ಸರ್ ಅಲ್ಲಲ್ಲ, ಮತ್ತೇನು ಸರ್ ಬೆನಿಫಿಟ್?
ಮತ್ತು ಆಲ್ಸರ್ ಆಗಲಿ, ಆಮೇಲಿಂದ ಇದು ಸೋರಿಸಿಸ್ಸು, ಇವು ಎನಿ ಒನ್ ಒಟ್ಟು ನಮ್ಮ ಮನುಷ್ಯನಿಗಿರ್ತಕ್ಕಂಥ ನ್ಯೂನತೆಗಳಿಗೆ ಏನಿದೆ ಅದು ಕಂಪ್ಲೀಟ್ ಕ್ಯೂರ್ ಮಾಡ್ತೈತೆ ಇದು.
ಹ್ಞೂ ಹ್ಞೂ
ಇದನ್ನು ಭಾಳ ಇನ್ನು ತಿನ್ನೋದು ಬೇಕಾಗಿಲ್ಲ. ಇದು ವರ್ಷದಲ್ಲಿ ಒಂದು ಎರಡು ಸಲ ಅಥವಾ ಮೂರು ಸಲ ತಿಂದರೆ ಸಾಕು ಇದನ್ನು.
ಅಂದರೆ ವರ್ಷ ಪೂರ್ತಿ ಕೆಲಸ ಮಾಡುತ್ತೆ ಅಂತ.
ಇದು ಕೆಲಸ ಮಾಡುತ್ತೆ ಇದು.
ಹ್ಞೂ
ಇದು ಅಂದರೆ ಅಂಥ ಒಂದಿದು. ಇದು ನಾವು ಸೀತಾಫಲ ಯಾವ ರೀತಿ ಇರುತ್ತೆ ಅದೇ ರೀತಿ ಇರುತ್ತೆ ತಿನ್ನಲಿಕ್ಕೆ. ಸ್ವಲ್ಪ ಎಳೆ ಎಳೆ ಬರ್ತೈತೆ ಅದು, ನಾರಂಶ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಆ ನಾರಂಶ ಇರೋದ್ರಿಂದ ಮನುಷ್ಯನಲ್ಲಿ ಯಾವುದೇ ಇರಲಿ ಅದು ತೊಡೆದಾಕ್ತಕ್ಕಂಥ ಶಕ್ತಿ ಇದರಲ್ಲಿ ಮೋಷನ್ ಮುಖಾಂತರನೇ ಇದು ಹೊರಗಡೆ ಕಳಿಸ್ಬಿಡ್ತೈತೆ ಇದು.
ಹಾಂ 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 ಸರ್.
ಅಷ್ಟರ ಮಟ್ಟಿಗೆ ಕೆಲಸ. ಇದು ಲಕ್ಷ್ಮಣ ರಾಮಫಲ ಇದು.
ಹಾಂ ಹಾಂ ಸರ್, ರಾಮಫಲನಾ ಸರ್ ಇದು?
ಇದರಲ್ಲಿ ಹೆಂಗಂತಪ್ಪ ಅಂದ್ರೆ ಲಕ್ಷ್ಮಣ ಫಲ, ರಾಮಫಲ, ಸೀತಾಫಲ.
ಹ್ಞೂ ಹ್ಞೂ ಹ್ಞೂ
ಈ ದೊಡ್ಡ ಎಲೆ ಇರತಕ್ಕಂಥದ್ದು ಇದು ರಾಮಫಲ, ಆ ಕಡೆ ಇರತಕ್ಕಂಥದ್ದು ಸೀತಾಫಲ.
ಹಾಂ, ಈ ದೊಡ್ಡ ಎಲೆ ಇರೋದೆಲ್ಲ ರಾಮಫಲನಾ ಸರ್ ಇದು?
ಇದು ರಾಮಫಲ, ಈ ಕಡೆ ಇರೋದು ಸೀತಾಫಲ.
ಹಾಂ ಹಾಂ
ಬಿಟ್ಟಿದೆ ನೋಡಿ ಅದಲ್ಲೇ.
ಓಕೆ ಓಕೆ ಸರ್. ಈ ಸಮಗ್ರ ಕೃಷಿ ಮಾಡ್ಬೇಕಂತ ಯಾಕೆ ಸರ್ ನಿಮಗೆ ಇಂಟ್ರೆಸ್ಟ್ ಬಂತು?
ಏನು ನನಗೆ ಗಿಡಗಳು ಕಂಡ್ರೆ ಭಾರಿ ಇಷ್ಟ.
ಹಾಂ
ನನಗೆ ಗಿಡಗಳಂದರೆ ಅವ್ನು ಬೆಳೆಸ್ಬೇಕು, ಅವ್ನು ನೋಡ್ಬೇಕು, ಅವ್ನ ಚಂದ ನೋಡ್ಬೇಕು, ಅವು ಪ್ರಕೃತಿಯಲ್ಲಿ ಅವು ತಾವಾಗಿ ತಾವು ಬೆಳೀತಿರ್ತಕ್ಕಂಥ ಒಂದು ಅಂದ ಚಂದಕ್ಕೆ ನಾನು ಮಾರಿ ಹೋಗ್ಬಿಟ್ಟಿನಿ ಅದಕ್ಕೆ.
ಹ್ಞೂ ಹ್ಞೂ
ಅಂದಪ್ಪ ನಾನು ಹೆಂಗೆ ಬೇಕು ಹಂಗೆ ಬೆಳೆಸಿದ್ರಲ್ಲ, ಅವು ಹೆಂಗೆ ಬೆಳೀತಿರ್ತಾವ ನೋಡ್ಬೇಕು ಅದನ್ನು. ಆ ಒಂದು ಇದಕ್ಕೋಸ್ಕರ ನನಗಿದು ಸಮಗ್ರ ಕೃಷಿ ಭಾರಿ ಒಳ್ಳೇದು. ಆಮೇಲೆ ನಾನು ಇನ್ನೊಂದು ಕಾಡು ಬೆಳೆಸಂಗೆ ಬೆಳೆಸ್ಬೇಕನ್ನೋದು. ಈಗ ಕಾಡಿನಲ್ಲಿ ಹೋಗಿ ಯಾರೂ ನೀರು ಹಾಕಲ್ಲ, ಮಳೆ ಬಂದರೆ ನೀರು, ಆಮೇಲೆ ಗೊಬ್ಬರ ಯಾರು ಹಾಕೋದಿಲ್ಲ.
ಹಾಂ ಸರ್. ಹ್ಞೂ
ನಾನು ಅದೇ ರೀತಿ ಬೆಳೆಸ್ತದೆ. ಆ ತಪ್ಪಲೆನೇ ಗೊಬ್ಬರ, ಅದು ಹೆಚ್ಚಾಗಿ ನಾನು ಬಳಸ್ತಾ ಇರ್ತಕ್ಕಂಥ ಹಣ್ಣುಗಳು ಬೀಳ್ತಾವಲ್ಲ ಅದೇ ಗೊಬ್ಬರ ಅದಕ್ಕೆ.
ಹ್ಞೂ ಹಾಂ. ಈ ಎಷ್ಟು ವರ್ಷ ಆಯಿತು ಸರ್ ಈ ಸಮಗ್ರ ಕೃಷಿ ಬಂದು ನೀವು?
ಈಗ ಐದು ಆರು ವರ್ಷ ರೀ ಇದು.
ಹಾಂ ಹಾಂ ಸರ್.
ಇದು ಆರು ವರ್ಷ ಅದು.
ಹ್ಞೂ
ಅದಕ್ಕಿಂತ ಮೊದಲು ಅಲ್ಲಿ ಬೆಳೆಸಿದ್ದೀನಿ, ಅದು ಒಂದು ಹತ್ತು ವರ್ಷ ಆಯ್ತದ ಈಗ.
ಹಾಂ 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 ಸರ್.
ಹತ್ತು ಹತ್ತು ಹನ್ನೆರಡು ವರ್ಷ ಆಯ್ತದ ಅಲ್ಲಿ ಬೆಳೆಸಿರೋದು.
ಹ್ಞೂ ಹೋಗಿ ಬರೋಣ ಸರ್ ಆಮೇಲೆ.
ಆಮೇಲೆ ಈಗ ಇದು ನೋಡ್ರಿ, ಇದು ಇದು ಸೇಬು, ಇದು ಶಿಮ್ಲಾ ಸೇಬು.
ಸೇಬುನ ಸರ್ ಇದು?
ಇದು
ಹಾಂ ಹಾಂ ಹಾಂ
ಇದು ಹಾಕಿ ಎರಡು ವರ್ಷ ಆಗಿದೆ.
ಹಾಂ
ಇದು ಸರಿಯಾಗಿ ಯಾಕೋ ಬೆಳವಣಿಗೆ ಬರ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಟೈಮ್ನಲ್ಲಿ ನೀರು ಸ್ವಲ್ಪ ನಾವು ನೋಡಲಿಲ್ದಾಗ ಈ ಟೈಪ್ ಆಗಿರ್ತೈತೆ ಇದು.
ಹಾಂ ಹಾಂ ಸರ್.
ಆಮೇಲೆ ಇದು ಚಂದನ,
ಹಾಂ ಸರ್.
ಇದು ರಕ್ತ ಚಂದನ.
ರಕ್ತ ಚಂದನನ ಸರ್ ಇದು?
ಹಾಂ, ಇದು ಎಲ್ಲದಕ್ಕೂ ಬರುತ್ತೆ ಇವರು, ಮೆಡಿಸಿನ್ ಪರ್ಪಸ್ ಎಲ್ಲದಕ್ಕೂ ಬರುತ್ತೆ.
ಹಾಂ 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 ಸರ್. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಯಾವ್ದು, ಇದು ಇದು ತಲೆಗೆ ಹಚ್ತಾರಲ್ಲ ಮದರಂಗಿ, ಮದ್ರ ಮೆಹಂದಿ.
ಮದರಂಗಿ. ಹಾಂ ಸರ್. ಮೆಹಂದಿದು.
ಅಲ್ಲ, ನನಗೆ ಏನು ಬೇಕೋ ಅವನ್ನೆಲ್ಲ ಬೆಳೆಸ್ಕೊಂಡಿದ್ದೀನಿ.
ಹಾಂ ಸರ್.
ಆಮೇಲೆ ಇವು ಇದು ಇದು ಅಂಜೂರ, ಅಂಜೂರ
ಅಂಜೂರ. ಹ್ಞೂ
ಅಂಜೂರ. ಆಮೇಲೆ ಇದು ಏನೈತಲ್ಲ ಇದು
ಹ್ಞೂ ಸರ್.
ಇದು ಕಾಡು ಮಲ್ಲಿಗೆ ಟೈಪ್ ಇದು.
ಹಾಂ ಹಾಂ ಸರ್.
ಇದು ಒಳ್ಳೆ ದೊಡ್ಡದಾಗಿ ಹೂ ಬರುತ್ತೆ, ಭಾರಿ ಚಂದ ಇರುತ್ತೆ ಮಲ್ಲಿಗೆ ಟೈಪ್ ಇದು.
ಹಾಂ ಹಾಂ ಸರ್.
ಹ್ಞೂ ಇದು ಹಾಂ ಬಿಡು ಅಲ್ಲ ಬಿಡ್ತಾ ಇದೆ, ಬಿಟ್ಟಿದೆ ಅವಲ್ಲೇ ಬಿಡ್ತಾನೆ ಇರ್ತೈತಿ, ಬಿಟ್ಟಿದೆ ಅದಲ್ಲೇ.
ನಾ ಇವಾಗ ಇವಾಗ ಬಿಡ್ತಾ ಇದೆ ಸರ್. ಆಲ್ರೆಡಿ ಬಿಟ್ಟಿದೆ. ಹಾಂ ಸರ್.
ಈ ಮೊಗ್ಗಿದೆ, ಭಾಳ ಮೊಗ್ಗಿದೆ.
ಹಾಂ ಸರ್.
ಇವತ್ತು ಈಗ ಹರಿದಿರ್ತಾರೆ ನಮ್ಮ ಮನೆಗೆ.
ಇದ್ರ ವಿಶೇಷ ಏನು ಸರ್ ಇದ್ರದ್ದು?
ಏನಿಲ್ಲ, ಪೂಜೆಗೆ ಅನುಕೂಲ ಇದು, ಒಳ್ಳೆ ನೀಟ್ನೆಸ್ ಇರುತ್ತೆ, ನೋಡಲಿಕ್ಕೆ ಚಂದಕ್ಕಾಗಿದೆ ಇದು.
ಹಾಂ ಹಾಂ ಹ್ಞೂ ಹ್ಞೂ
ಇದು ಚನ್ನಂಗಿ ಸಪೋಟ ಅಂತ ಹೇಳಿದು, ಚನ್ನಂಗಿ ಸಪೋಟ ಅಂತ ಹೇಳಿ.
ಚೆನ್ನಾಗಿ ಸಪೋಟ ಅಂತನಾ ಸರ್? ಹಾಂ ಹಾಂ
ಇದು ಈ ಸಲ ಕಾಪ್ ಕುಂತಿದ್ದು ಇದೀಗ.
ಹಾಂ ಸರ್.
ಇದು ಒಳ್ಳೆ ಇಷ್ಟು ದೊಡ್ಡದು ಬರ್ತಿದ್ದು, ಉದ್ದಕ್ಕಿರುತ್ತೆ ಕಾಯಿದು.
ಹಾಂ ಸರ್. Okay okay sir.
ಇದು ಚೆನ್ನಾಗಿ ಸಪೋಟ. ಇದು ಮಾವು ಗೊತ್ತಿಲ್ಲ, ಮಾವು ಲಿಂಬು ಯಾವ್ದು ಸರ್?
ಯಾ ಯಾವ ಮಾವು ಸರ್ ಇದು? ಇದು?
ಆ ಇದು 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 ಆಪೂಸ್ ಇರಬೇಕಿದು.
ಹಾಂ ಸರ್.
ಆಪೂಸು ಇವರೇ, ಆಪೂಸು.
ಆಪು ಸರ್ ಸರ್ ಇದು. ಹಾಂ ಸರ್.
ಆಮೇಲೆ ಲಿಂಬು ಇದು ಒಳ್ಳೆ ಕಾಯಿ ಬಾರಿ ಹೀಲ್ಡ್ ಬರುತ್ತೆ, ದೊಡ್ಡ ದೊಡ್ಡ ಕಾಯಿ ಬರುತ್ತೆ.
ಹಾಂ
ಮತ್ತು ಜವಾರಿ ಇದು.
ಹಾಂ ಸರ್.
ಆ ಕಡೆ ಇದೆಲ್ಲ ಅದು ಬಾರಿ
ಓಕೆ ಸರ್.
ಇವರೇ, ಅದು ಸೇಬು ಬಾರಿ ಅಂತೀರಲ್ಲ, ಆ ಸೇಬು ಬಾರಿ ಅದು
ಹಾಂ ಸರ್. ಹಾಂ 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 ಅಂದರೆ ಸೈಜ್ ದೊಡ್ಡದು ಬರುತ್ತೆ ಸರ್ ಅದು.
ದೊಡ್ಡ, ಇಷ್ಟು ದೊಡ್ಡದು ಬರುತ್ತೆ ಇವ್ರೆ.
ಹಾಂ, ಅಂದರೆ ಇದರಲ್ಲಿ ಮೆಡಿಷನ್ದು ಹಾಕಿದ್ದೀರಾ ಸರ್ ನೀವು?
ಮೆಡಿಸಿನ್ ಅಂತ ಬಂದರೆ ಇದು ಮೆಡಿಸಿನ್ ಅಲ್ಲ, ಇದು ಬೆಲ್ಲ ಮೆಡಿಸಿನ್.
ಹಾಂ
ಆಮೇಲಿಂದ ನೋಡೋ ನಂತರ ಡ್ರ್ಯಾಗನ್ ಫ್ರೂಟ್ ಬೆಳೆಸಿದ್ದೆ, ಅದು ಬಿದ್ದಿದೆ, ಅದನ್ನೆಲ್ಲ ಕಟ್ ಮಾಡಿ ಬೆಳೆಸ್ಬೇಕೀಗ ಅದನ್ನು.
ಹಾಂ ಹಾಂ
ಅದು ಒಳ್ಳೆ ಎಲ್ಲಿ ಬೇಕು ಅಲ್ಲೇ ಬೆಳೀತಿತ್ತು ಅದು.
ಹಾಂ ಸರ್.
ಆಮೇಲಿಂದ ಇನ್ನೂ ಕೆಲ ಕೆಲವು ಇವು ಬೆಳೆಸ್ತಾ ಇದ್ದೀನಿ ನಾನು. ಈ ರೀತಿ ಎಲ್ಲ ಬರ್ತದೆ, ಸಪೋಟ, ಮಾವು, ಲಿಂಬು, ಇದು ಇದು ಚಂದನ.
ಇದು ಯಾವ ಗಿಡ ಸರ್ ಇದು?
ಯಾವುದು ಇವು ಚಂದನ, ಎರಡು ಚಂದನ ಇದೆ, ಚಂದನ ಗಿಡ, ರಕ್ತ ಚಂದನ ಇದು.
ಇನ್ನು ಮೇ ನಿಮ್ಮ ಮೇಲೆ ಇದೆಯಲ್ಲ? ಹಾಂ ಸರ್. ಚಂದನನ ಸರ್ ಇದು, ರಕ್ತ ಚಂದನನ ಸರ್ ಇದು? ಹಾಂ ಹಾಂ ಸರ್.
ಸ್ವಲ್ಪ ಇದು ಇದ್ದರೆ ಅದನ್ನು ಹಿಂಗೆ ಕೊಯ್ದ್ರೆ ಬರುತ್ತೆ ಅದರಲ್ಲಿ
ಹಾಂ ಸರ್.
ಚಂದನ. ಈಗ ದಪ್ಪ ಇದೆಲ್ಲ ಮಾಡಿದರೆ ಬರುತ್ತೆ, ಬ್ಲಡ್ ಬರುತ್ತೆ ಅದು.
ಹಾಂ ಸರ್, ಕಾಂಡ ಇದು ಮಾಡಿದ್ರೆ. ಹಾಂ ಸರ್.
ಅದಲ್ಲೇ ಕೆಂಪುಗೆ ಬಂದುಬಿಡ್ತೈತೆ. ಆ ಕಡೆ ಬಂದರೆ
ಹಾಂ ಸರ್. ಅಂದರೆ ನೀವು ಗೊಬ್ಬರ ಗಿಬ್ಬರ ಏನು ಹಾಕಲ್ಲ ಸರ್ ಇದಕ್ಕೆ?
ಹಾಕಿಲ್ಲ ಇವರೇ.
ಹಾಂ.
ಇದೇನು ಬೀಳ್ತೈತಲ್ಲ ಇದೇ ಗೊಬ್ಬರ.
ಹ್ಞೂ. ಇಲ್ಲೇನು ಇದು ಎಲೆ ಬೀಳುತ್ತಲ್ಲ ಇದೆ ಸರ್ ಗೊಬ್ಬರನ?
ಲೀವ್ಸ್ ಏನು ಬಿದ್ದಿದೆಯಲ್ಲ, ಈ ಲೀವ್ಸ್ ಬಿದ್ದಿದೆಯಲ್ಲ, ಇದೇ ಗೊಬ್ಬರ ನಮಗೆ.
ಹಾಂ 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 ಸರ್.
ಅದು ನೀರು ಬಿಟ್ಬಿಟ್ರೆ ಮತ್ತೆ ಅಲ್ಲಿ ಹುಳುಗಳು ಬರ್ತಾವೆ, ಈ ಇವು ಎರೆಹುಳ ಅಂದರೆ ಈ ಮಳೆ ಹುಳ ಅಂತೀವಲ್ಲ, ಆ ಬಂಧುಗಳು ಉತ್ಪತ್ತಿಯಾಗಿ ಅವೇ ಎಲ್ಲ ಇದನ್ನ ಮಾಡಿಬಿಡ್ತಾವೆ.
ಹ್ಞೂ. ಹಾಂ ಸರ್. ಮಳೆ ಹುಳುಗಳು ಸರ್. ಹಾಂ ಹಾಂ ಹಾಂ.
ಅದ್ರ ಬಗ್ಗೆ ನಾವೇನು ಇದನ್ನ ಮಾಡೋದೇ ಬೇಕಾಗಿಲ್ಲ ಅಷ್ಟರ ಮಟ್ಟಿಗೆ.
ಹ್ಞೂ ಹ್ಞೂ ಹ್ಞೂ.
ಇದು ಇದು ಒಂದು ಗಿಡ, ಇದು ಅದೇನಂತ ಗೋವಾಕಾಯಿ ಅಂತಾರಲ್ಲ, ಆ ಟೈಪ್ ಆ ಟೈಪ್ ಇದೆ ಇದು ಗೋವಾಕಾಯಿ.
ಗೋವಾಕಾಯಿ ಸರ್. ಹಾಂ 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 ಹಾಂ
ಇದು ಇದೊಂದು ಸ್ವಲ್ಪ ಇಲ್ಲಿ ಶೀಘ್ರದಲ್ಲಿ ಆಗ್ಬಿಟ್ಟಿದೆ ಗೋವಾಕಾಯಿದು.
ಹಾಂ ಹಾಂ ಸರ್.
ಕಾಯಿ ಹರಿದಾರ, ಇಲ್ಲೆಲ್ಲ ಭಾರಿ ಕಾಯಿ ಇತ್ತು. ಇವು ನಮ್ಮ ಮನೆಗೆ ಬರ್ತಾರಲ್ಲ,
ಅಂದರೆ ನೀವು ಇದನ್ನ ಏನು ಮಾರಾಟ ಏನಾದ್ರು ಮಾಡ್ತೀರಾ ಸರ್?
ಮಾರಾಟ ಎಲ್ಲಿ ಮಾಡ್ತೀರಿ, ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ಹುಡುಗರು ಸ್ವಲ್ಪ ನೋಡ್ತಾರೆ, ಇದು ಹೆಚ್ಚಾಗಿ ಇದು ಬಂತಂದರೆ,
ಹಾಂ ಹಾಂ ಸರ್. ಲಿಂಬು ಬಂತಂದ್ರೆ ಸರ್?
ಲಿಂಬು ಬಂತಂದರೆ ಇವನ್ನೊಂದು ಮಾರಾಟ ಮಾಡ್ತಾರೆ ನಮ್ಮ ಹುಡುಗ ಮಾರ್ತಾರೆ ಅವ್ರನ್ನ.
ಹಾಂ
ಆಮೇಲೆ ಯಾರ್ಯಾರಿಗೆ ಬೇಕು ಅವ್ರವ್ರು ಹರ್ಕೊಂಡು ಹೋಗ್ಬಿಡ್ತಾರೆ ಅದನ್ನು.
ಹಾಂ ಹಾಂ ಹಾಂ.
ಏನೇವ್ರೆ ಅಲ್ಲೊಂದು ಹೋಗ್ಬಿಟ್ಟಿದೆ, ಯಾವಾಗ ಬಿದ್ದಿದೆ ಬಿದ್ದಿದೆ ಅದು ಹೋಗೇ ಬಿಡುತ್ತೆ.
ಹ್ಞೂ. ಹಾಂ ಸರ್.
ಅದೇ ಗೊಬ್ಬರ ಆಗ್ಬಿಡ್ತೈತ್ರಿ ಅದು, ಅದೇ ಗೊಬ್ಬರ ಆಗ್ಬಿಡುತ್ತೆ.
ಹಾಂ, ಅದೇ ಗೊಬ್ಬರ ಸರ್. ಇದಕ್ಕೇನು ಬೇರೆ ಸ್ಪ್ರೇ ಗ್ರೀ ಆ ಥರದ್ದು ಏನಿಲ್ಲ?
ಹಣ್ಣು ಸ್ಪ್ರೇ ಗೀ ಏನೇನು ಮಾಡಲ್ಲ ಇವರೇ, ನಾವು ಯಾವ ಸ್ಪ್ರೇ ಮಾಡೋದಿಲ್ಲ.
ಹಾಂ.
ಅದೇ ತನ್ನ ಬಂದಿದ್ದು ತಾನೇ ಬೆಳ್ಕೊತೈತಿ. ಇವು ನೋಡಿ ಲಿಂಬು ಇಷ್ಟಿಷ್ಟು ದೊಡ್ಡವಾಗ್ತಾವಂದ್ರೆ ಅಷ್ಟು ದೊಡ್ಡದಾಗ್ತೈತಿ ಲಿಂಬು ಇದು.
ಹ್ಞೂ. ಹಾಂ, ಜವಾರಿನ ಸರ್ ಇದು?
ಇದು ಮತ್ತೆ ಜವಾರಿ, ಜವಾರಿ ಮತ್ತು ನಮ್ದು ಹೈಬ್ರಿಡ್ ಅಲ್ಲಿ ಇದು ಹೈಬ್ರಿಡ್ ಗಿಡನ ಹಾಕಿಲ್ಲ ನಾನು.
ಹ್ಞೂ. ಹಾಂ ಹಾಂ ಹಾಂ. ಈ ಜವಾರಿಗೂ ಹೈಬ್ರಿಡ್ಗೆ ಏನು ವ್ಯತ್ಯಾಸ ಸರ್ ಈ ಲಿಂಬು ಅಲ್ಲಿ?
ಜವಾರಿದು ಲಿಂಬು ಅದು ಬೇಗ ಬಿಡ್ತತಿ, ಗಿಡ ಬೇಗ ಹೋಗ್ಬಿಡ್ತತಿ.
ಹ್ಞೂ. ಹಾಂ ಹಾಂ ಹಾಂ.
ಆಮೇಲಿಂದ ಇದು ಏನಪ್ಪ ಅಂದರೆ ಈ ಜವಾರಿ ಅಂದರೆ ನೀವು ಎಷ್ಟು ದಿನ ನೋಡಿದ್ರೆ ಗಿಡ ಇರುತ್ತೆ, ಒಳ್ಳೆ ಕಾಯಿ ಬಿಡ್ತತಿ, ರಸ ಸಹಿತ ಭಾರಿ ಇರುತ್ತೆ.
ಹ್ಞೂ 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 ಹ್ಞೂ
ಒಳ್ಳೆ ರಸ ಇರ್ತೈತಿ ಇದು. ಇದು ಈ ರೀತಿ ರಸ ಇರೋದ್ರಿಂದ ಒಳ್ಳೆ ಚೆನ್ನಾಗಿದಾಗತ್ತೆ ನೋಡಿ. ಇದು ಸುಮ್ಮನೆ ಸ್ವಲ್ಪ ಮನೆ ಪೂರ್ತಿ ಹಂಚಿದ್ದು ಇಷ್ಟು ಚೆನ್ನಾಗಿದು ಬರ್ತಾ ಇದೆ.
ಹಾಂ ಹಾಂ ಸರ್.
ದುಂಡು ಮಲ್ಲಿಗೆ, ದುಂಡು ಮಲ್ಲಿಗೆ ಅದು.
ದುಂಡು ಮಲ್ಲಿಗೆ ಸರ್ ಇದು. ಹಾಂ ಸರ್. ಇವೆಲ್ಲ ಎಲ್ಲಿಂದ ತಗೊಂಬಂದಿರಿ ಸರ್ ನೀವು?
ನಾನು ಅಲ್ಲಲ್ಲಿ ಫಾರಮ್ ಹೌಸ್ ಎಲ್ಲೆಲ್ಲಿ ಇರ್ತೈತೆ, ಅಲ್ಲಿ ಎಲ್ಲಿ ಮಾರಾಟ ಮಾಡ್ತಾರೆ ಅಲ್ಲಿ ಹೋಗ್ತೀನಿ ನಾನು, ಅಲ್ಲಿ ಹೋಗ್ಬಿಟ್ಟು ತರ್ತೀನಿ ನಾನು,
ಹಾಂ ಹಾಂ ಹಾಂ. ಅಂದರೆ ಎಲ್ಲಾದರೂ ಹೋದಾಗ ನಿಮಗೆ ಹಾಬಿಗೆ ತಗೊಂಬಂದು ಬೆಳೆಸಿರೋ ಗಿಡಗಳು.
ಇವತ್ತು ತೊಗೊಂಡು ಬರ್ತೀನಿ. ಆಮೇಲಿಂದ ಇಲ್ಲಿ ಹೊಸಪೇಟೆಯಲ್ಲಿ ರಾಧಾಕೃಷ್ಣ ಅಂತ ಇದೆ ಅಲ್ಲ ಡ್ಯಾಮ್ ರೋಡ್ನಲ್ಲಿ, ಅವನ ಹತ್ರ ಕೆಲವು ಗಿಡ ತರ್ತೀವಿ.
ಹ್ಞೂ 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 ಹ್ಞೂ
ಆಮೇಲಿಂದ ಇಲ್ಲಿ ಮಾಲ್ವಿ ಇದರಲ್ಲೇ ತರ್ತೀನಿ. ಆಮೇಲೆ ಇಲ್ಲಿ ಆನಂದೇವನಹಳ್ಳಿ ಹತ್ರ ಇದೆಯಲ್ಲ, ಅಲ್ಲಿ ಒಂದು ಸ್ವಲ್ಪ ತೆಂಗು ಅವು ಇವು ಸಿಗ್ತಾವೆ.
ಹ್ಞೂ ಹ್ಞೂ
ಇವು ಆನಂದಹಳ್ಳಿ ಹತ್ರ ಇದನ್ನು ಕೊಟ್ಟಿದ್ದೆ, ಅವ್ರೇನು ದುಡ್ಡು ತೊಗೊಂಡಿಲ್ಲ, ಫ್ರೀ ಕೊಟ್ಟಾರ ಅದನ್ನು.
ಹಾಂ ಹಾಂ ಸರ್.
ಸರ್ ನೀವು ಮಲ್ಲಿಗೆ ಗಿಡ ಒಂದು ಬೆಳೆಸ್ರಿ ನಮ್ದು ಇದನ್ನು ಅಂತೇಳಿ ಒಂದೆರಡು ಮೂರು ಕೊಟ್ಟಿದ್ದರು, ಮೂರು ಬೆಳೆದಿದ್ದೆ ಅದು, ಚೆನ್ನಾಗಿ ಬೆಳೆದಿದ್ದೆ ಅದು.
ಹ್ಞೂ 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 ಹಾಂ ಸರ್.
ಏನವ್ರೆ. ಆಮೇಲೆ ಇದು ಶ್ರೀಗಂಧ, ಇವರೇ
ಹಾಂ ಸರ್.
ಶ್ರೀಗಂಧ. ಹಾಂ ಬಂದೆ ಬಂದೆ ಬಂದೆ, ಇಲ್ಲೇ ಇದ್ದೀನಿ. ಇದು ಈ ರೀತಿ ಕಾಯಿ ಬರುತ್ತೆ ಇದು, ಇದೇ ಬೀಜ ಇದು,
ಹಾಂ ಸರ್. ಹಾಂ ಹಾಂ ಹಾಂ
ಇದೇ ಬೀಜ ಅದು.
ಹಾಂ
ಅದನ್ನು ಸರಿಯಾಗಿ ಇದ್ರ ಮಾಡ್ಕೊಂಡಪ್ಪ ಅಂದರೆ ಬೀಜ ಅದನ್ನೇ ಹಾಕ್ಬೋದು. ಈಗ ಎಲ್ಲಾದರೂ ಹಕ್ಕಿಗಳು ತಿಂದು ಇವನ್ನೋಗಿ ಎಲ್ಲಾದರೂ ಮಲ ಮೂತ್ರ ಮಾಡ್ತಾವಲ್ಲ, ಅಲ್ಲೇ ಹುಟ್ಟಿ ಬಿಡ್ತೈತೆ ಅದು.
ಹಾಂ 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 ಹಾಂ.
ಆ ರೀತಿ ಯಾವುದು ಹಣ್ಣಾಗುತ್ತೆ, ಹಣ್ಣಾಗುತ್ತೆ ಆಗುತ್ತೆ.
ಇಷ್ಟೇನೆ ಸಾಕು ಸರ್ ಇದು? ಇದು ಹಣ್ಣಾಗುತ್ತಾ ಅಥವಾ ಇದು ಹಣ್ಣಾಗುತ್ತಾ ಸರ್ ಇದು?
ಇವು ತಗ ಹೋಗ್ತಾವು ಪಕ್ಷಿಗಳು, ತಗ ತಗೊಂಡು ಹೋಗ್ಬಿಡ್ತಾವ ಅದನ್ನು.
ಹಾಂ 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 ಹಾಂ
ಆ ರೀತಿ ಅಂದರೆ ಆ ರೀತಿಯಿಂದ ಎಲ್ಲಿ ಬೇಕಲ್ಲೇ ಹುಟ್ಟಿದಾವೆ ಗಿಡಗಳು.
ಹಾಂ ಸರ್.
ಹಾಂ ಅದು ನೋಡ್ರಿ, ಅದು ಮಲ್ಗೋಬ ಅಂತೇಳಿ, ಮಲ್ಗೋಬ ಅದು
ಮಲ್ಗೋಬನ ಸರ್ ಅದು? ಹಾಂ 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 ಸರ್.
ಮಲ್ಗೋಬ ಅಂತ ಹೇಳಿ, ಮಲ್ಗೋಬ ದೊಡ್ಡ ದೊಡ್ಡ ಕಾಯಿ ಇದು. ಲಿಂಬು ಎಲ್ಲ ಜವಾರಿ ಇದು.
ಹಾಂ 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 ಸರ್.
ಏನಿವ್ರೆ ಅಲ್ಲಿ ಮಲ್ಗೋಬ ಅಲ್ಲಿ ತೊಗೊಳನ್ರಿ ಅದನ್ನು.
ಹಾಂ ಸರ್, ಓಕೆ ಸರ್.
ಮಲ್ಗೋಬ ಭಾರಿ ಚೆನ್ನಾಗಿರ್ತೈತೆ ಅದು, ಎಲ್ಲ ರೀತಿಯಿಂದಲೂ ಭಾರಿ.
ಹಾಂ. ಎಲ್ಲ ಮೊಮ್ಮಕ್ಕಳ ಸರ್ ಇವರು?
ಇವರೆಲ್ಲ ಮೊಮ್ಮಕ್ಕಳು ತಗೊಳ್ರಿ, ಎಲ್ಲರೂ ಒಂಥರ ಇದು ಬಂದಂಗೆ ಬರ್ತಾರೆ ಅವರೆಲ್ಲ.
ಹಾಂ. ಸೈನ್ಯನೇ ಬಂದಂಗೆ ಬರುತ್ತೆ.
ಶೈನ ಬಂದಂಗೆ.
ಇದು ಯಾವ ಹಣ್ಣು ಸರ್ ಇದು?
ಇದು ಇದು ಆಪೋಸ್, ಇದು ಆಪೋಸ್, ಇದು ಇದು ಆಪೋಸ್ ಇದು.
ಆಪೋಸ್ ಅಂತನಾ ಸರ್? ಹಾಂ ಹಾಂ. ಹ್ಞೂ
ಇದು ಒಳ್ಳೆ ಇದು ಬರ್ತೈತೆ, ಟೇಸ್ಟು ಅಷ್ಟೇ. ನಾನು ಹೇಳಿದ್ನಲ್ಲ ನಿನ್ನೆ ಕೊಟ್ಟಿದ್ನಲ್ಲ ಇದು ಒಂದು ಕಾಯಿನ, ಬರೀ ಬಾಯಲ್ಲಿ ತಿಂದು ಬಿಡೋದು, ಕೊಬ್ಬರಿ ತಿಂದಂಗೆ ಇದು.
ಹಾಂ ಹಾಂ ಹೌದೌದು. ಹ್ಞೂ, ಕೊಬ್ಬರಿ ಥರ ಇರುತ್ತೆ.
ಇದು ಹುಳಿ ಅಂತಕ್ಕದ್ದು ಕೇಳಬಾರ್ದು ಇದು ಆಪೋಸ್ನಲ್ಲಿ, ಅಷ್ಟರ ಮಟ್ಟಿಗೆ ಚೆನ್ನಾಗಿರ್ತದೆ.
ಹ್ಞೂ ಹಾಂ.
ಇಲ್ಲಿ ಇದೆ ನೋಡಿ, ಇದು ಆಪೋಸ, ಇದು ಇದು ಆಪೋಸ್.
ಇದು ವಾಪಸ್ ಸರ್. ಎಷ್ಟು ಮಾವು ಎಷ್ಟಿದೆ ಸರ್ ಟೋಟಲ್ಲು?
ಟೋಟಲ್ ಇದು ಇಲ್ಲಿ ಮೂವತ್ತೈದು ನಲ್ವತ್ತು ಗಿಡ ಅದಾವೆ ಇಲ್ಲಿಗ.
ಹಾಂ ಸರ್.
ಆ ಕಡೆ ಒಂದು ಇಪ್ಪತ್ತೆಂಟು ಗಿಡ ಇದೆ.
ಹಾಂ ಹಾಂ ಹಾಂ. ಅಂದರೆ ಮಾರಾಟ ಮಾಡ್ತೀರಾ ಅಥವಾ ಇಲ್ಲಿ ಮನೆಯಲ್ಲಿ ಅಥವಾ ಯಾರು ಬಂದಿರ್ತಾರೆ ಅವ್ರಿಗೆ ಕೊಟ್ಬಿಡ್ತೀರಾ ಸರ್?
ಮನೆಗೆ ಮನೆಗೆ ಸರಿ ಹೋಗ್ತೈತಿ, ಯಾರನ್ನ ಬಂದರೆ ಕೊಡ್ತಿರ್ತಾರೆ, ಅವರೇ ಕೊಡ್ತಿರ್ತಾರೆ. ನಾನು ಮಾತ್ರ ಅದ್ರ ಬಗ್ಗೆ ಇದನ್ನ ಮಾಡೋದಿಲ್ಲ.
ಹಾಂ.
ನಮ್ಮ ಈ ದೊಡ್ಡತ್ತಿಗೆ ಒಂದು ಸ್ವಲ್ಪ ಆತಗೆ ಆರಾಮಿಲ್ಲ, ಆತಂದೇ ಎಲ್ಲ ಇಲ್ಲೆಲ್ಲ ಮಾರಾಟ ಮಾಡೋದು ಬಿಡೋದು.
ಹ್ಞೂ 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 ಹಾಂ ಹಾಂ ಹಾಂ. ಇದು ಯಾವ ಥರ ಲಿಂಬು ಸರ್?
ಈ ಥರ ಇದು ಎಲ್ಲ ಜವಾರಿನೇ ನೋಡಿ.
ಇದು ಜವಾರಿನಾ ಸರ್? ಹಾಂ.
ಈ ಥರ ಲಿಂಬು ಬಿಡ್ತಾವೆ ನೋಡ್ರಿ, ಇದು ಎಲ್ಲವೂ ಹಿಂಗೆ ಬಿಡ್ತಾವೆ, ಯಾವ ಇದು ಇರೋದಿಲ್ಲ.
ಹ್ಞೂ ಹಾಂ ಹಾಂ ಹಾಂ.
ಲಿಂಬು ಏನು ಭಾರಿ ಇರ್ತಾವೆ ಲಿಂಬು. ಬರ್ರಿ ಈ ಕಡೆ ಬರ್ರಿ ಹುಡುಗರು. ಇದು ನೋಡ್ರಿ, ಇದು ಇದು ಶಾಂಡ್ಲಿ
ಹ್ಞೂ
ಭಾರಿ ಒಳ್ಳೆ ಇದಾಗಿ ಬಂದ್ಬಿಟ್ಟೈತೆ.
ಹಾಂ ಸರ್.
ನಾನು ಹೆಂಗಂದ್ರೆ ಕೆಳಗೆ ಮಾತ್ರ ಲೀಡ್ಸ್ ಕಟ್ ಮಾಡ್ತೀನಿ, ಮೇಲೆ ಬಂದಾಗೆಲ್ಲ ಕೆಳಗೆ ಅಲ್ಲ.
ಹ್ಞೂ ಹ್ಞೂ ಮೇಲ್ಗಡೆ ಎಲ್ಲ ಹಂಗೆ ಬಿಟ್ಬಿಡ್ತೀರಾ ಸರ್?
ಹಂಗೆ ಬಿಟ್ಟನಪ್ಪ ಅಂದ್ರೆ ಅದು ನ್ಯಾಚುರಲ್ ಟ್ಯಾಗ್ ಬೆಳೀತಾ ಇರ್ತೈತಿ, ಒಳ್ಳೆ ಚೆನ್ನಾಗಿ ಸದೃಢವಾಗಿ ಬೆಳಿತಾವೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ನಾವು ಲೀಡ್ಸ್ಗೆ ಅದನ್ನ ಕಟ್ ಮಾಡಿಬಿಟ್ರೆ ಏನಾಗ ಕೆಳಗಿಂದ ಮಾತ್ರ ಕಟ್ ಮಾಡ್ಕೊಂಡಪ್ಪ ಅಂದ್ರೆ ಮೇಲೆ ಹೋಗ್ತೈತೆ ಅದು, ಹಂಗೆ ಹೋಗ್ತಾ ಇರ್ತೈತೆ ಅದು ಬೇಕಾದಷ್ಟು ಜನ.
ಹ್ಞೂ ಸರ್. ಹಾಂ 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 ಸರ್.
ಇಲ್ಲೆಲ್ಲ ಮತ್ತು ಇವರು ಇಲ್ಲಿ ಸಿಗಲ್ಲಲ್ಲ ಇದಕ್ಕೆ.
ಹಾಂ
ಇದು ಯಾವುದಿದು, ಹ್ಞೂ ಇದು ಏನಿದು ಹೋಮ ಗೀಮ ಮಾಡ್ಲಿಕ್ಕೆ ಬೇಕಾಗ್ತೈತಲ್ಲ,
ಹಾಯ್ ಅಲ್ರಿ.
ಹಾಂ ಹೋಮದ ಕಟ್ಟಿಗೆ ಎಲ್ಲ ಇಲ್ಲೇ ಸಿಗುತ್ತೆ ಸರ್?
ಏ ತಗೊಂಡು ಹೋಗ್ತಾರೆ ಮತ್ತೆ
ಹಾಂ ಹಾಂ
ಎಲ್ಲ ತಗೊಂಡು ಹೋಗ್ತಾರೆ ಮತ್ತೆ. ಹೋಮ ಕಟ್ಟಿಗೆ ಅನ್ನೋಕ್ಕೇನು ಇದು ಬೇಕಲ್ಲ, ಶ್ರೀಗಂಧ ಬೇಕು.
ಹಾಂ ಸರ್. ಶ್ರೀಗಂಧ ಬೇಕು. ಹಾಂ
ಆಮೇಲೆ ಇದು ಹರಳಿ
ಅಲ್ಲಿ ಇದು ಅರಳಿದು ಮುಂದೆ ಇದೆ ಸರ್.
ಬೆಳೆಸಿ ಬೆಳೆಸ್ಬಿಟ್ಟಿದ್ದೀನಿ, ಅದನ್ನು ಸತ್ಯ ಬೆಳೆಸ್ಕೊಂಡಿದ್ದೀನಿ.
ಹಾಂ ಸರ್.
ಯಾಕಂದರೆ ನಮ್ಮಲ್ಲಿ ಇಂಥದ್ದು ಇಲ್ಲ ಅನ್ನಬಾರದನ್ನ ಲೆಕ್ಕಕ್ಕೆ ಬೆಳೆಸ್ಬಿಟ್ಟಿದ್ದೀನಿ ನಾನು.
ಹಾಂ ಮತ್ತು ಮಾವಿನ ವೆರೈಟಿ ಯಾವುದಿದೆ ಸರ್?
ಮಾವು ಬೇನಿಸ ಇದೆ, ಮಲ್ಲಿಕ ಇದೆ, ಅದನ್ನ ಹೇಳಿದ್ನಲ್ಲ ಜೇನು, ಅದು ಒಂದು
ಹಾಂ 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 ಜೇನು ತೋರಿಸಿ ಬನ್ನಿ ಸರ್.
ಅದೊಂದು ಜೇನು. ಆಮೇಲೆ ಹೇಳಿದ್ನಲ್ಲ ಮಲ್ಗೋ, ಆ ಮಹಾರಾಷ್ಟ್ರಲ್ಲಿದ್ದ ತಂದು ಮಹಾರಾಷ್ಟ್ರ ತರಿಸಿದ್ದೆ ನಾನು, ಇಲ್ಲೇ ಬಂದಿದ್ರು ಅವರು, ಅವ್ರ ಕಡೆಯಿಂದ ತರಿಸಿದ್ದೇನೆ.
ಅಂದರೆ ಅದು ಜೇನು ಎಲ್ಲಿ ತೊಗೊಂಬಂದಿದ್ದು ಸರ್ ನೀವು? ಅದು ಜೇನು ಅದು ಎಲ್ಲಿ ತೊಗೊಂಬಂದಿದ್ದು ಸರ್ ಅದನ್ನು? ಮಹಾರಾಷ್ಟ್ರದಿಂದ. ಹಾಂ ಹಾಂ
ಆಮೇಲೆ ಇವು ಟೀ ಕುಡ್ ಸಹಿತ ಅವ್ರ ಕಡೆಯಿಂದ ತ ಇದನ್ನ ಟೀ ಕುಡ್ಡದು, ಅದು ಇದು ಸರಳವಾದ ಟೀ ಕುಡ್ ಅಂತ ಹೇಳಿದ್ನಲ್ಲ, ಒಂದು ಐದು ಗಿಡ ತರಿಸಿದ್ದೆ ಅದನ್ನು.
ಹಾಂ ಸರ್. ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಅದು ಇದು ಬರುತ್ತೆ. ಆಮೇಲೆ ಇದು ಏನಿದೆಯಲ್ಲ ಇದು ಸ್ಯಾಂಡಲ್, ಇದು ಸ್ಯಾಂಡಲ್ ಸ್ಯಾಂಡಲ್ ಭಾರಿ ಚೆನ್ನಾಗಿ ಬರ್ತೈತೆ.
ಶ್ರೀಗಂಧ. ಹ್ಞೂ
ಅಲ್ಲಿ ಹೇಳಿದ್ನಲ್ಲ ಮಲಗೋಬ, ಅದು ಇದು ಆಪೂಸ, ಇದು ಇದು ಆಪೂಸ, ಇದು ಇದೊಂದು ಇಲ್ಲಿ
ಹಾಂ ಸರ್. ಇದು ವಾಪಸ್. ಹಾಂ ಸರ್. ಅಂದರೆ ಹುಡುಗರಿಗೆ ಆಟ ಆಡೋಕ್ಕೆ ಎಲ್ಲದು ಇಲ್ಲೇ ಚೆನ್ನಾಗಿದೆ.
ಇದು ಇದ್ರದ ಕೊಡದೈತೆ ಏನ? ಹಾಂ ಗೊತ್ತು, ಕೊಡ ಅವ್ರು ತಿಂದ್ಬಿಡ್ತಾರೆ ಈಗ, ಕೊಡು ಕೊಡು ತಿಂದ್ಬಿಡ್ತಾರೆ, ಕೊಯ್ಕೊಂಡು ತಿಂತಾರೆ ಅವ್ರು ಅದನ್ನು.
ಹ್ಞೂ ಹ್ಞೂ
ಇರಲಿ, ಆ ಅದು ಭಾರಿ ಸ್ವೀಟ್ ಇರ್ತೈತೆ ಅದು. ಹ್ಞೂ ಈಗ ಕಡ್ದದ್ ನೋಡೋದು, ನಾನು ಬೆಳಿಗ್ಗೆ ಬಂದಾಗ ಕಡ್ದಿದ್ದಿಲ್ಲ. ಹಾಂ ಹ್ಞೂ
ಒಳ್ಳೆ ಸೈಜ್ ಬರುತ್ತೆ ಸರ್.
ಹ್ಞೂ
ಹ್ಞೂ
ಇದಕ್ಕಿಂತ ಇನ್ನೂ ಜಾಸ್ತಿನೇ ಆಗುತ್ತೆ, ಕಡಿಲಿಲ್ಲ ಅಂದ್ರೆ.
ಹ್ಞೂ
ಹಾಂ ಆಮೇಲೆ ಇದು ಹ್ಞೂ
ಅಲ್ಲೊಂದು ಐತಲ್ಲ, ಅದು ಒಂದು ಸೈಜ್ ಚೆನ್ನಾಗಿದೆ.
ಹಿಂದೆ ಇದಕ್ಕೆ ಆಮೇಲೆ ಸೀತಾಫಲ, ಸೀತಾಫಲ ಹೆಂಗ್ ಬೇಕು ಹಂಗೆ ಅವು ಎಲ್ಲಿ ಬಂತಲ್ಲೇ ಬೆಳ್ಕೊಳ್ಳಿ, ಯಾವ್ದು ಗಿಡ ಅದ್ರ ಜೊತೆಗೆ ತಿನ್ನಿ ಅದೇ ಬೆಳೆದೈತಿ.
ಹಾಂ ಸರ್. ಹಾಂ
ಆಮೇಲೆ ಇಲ್ಲಿ ಇದು ಪ್ಯಾರ್ಲೆ, ಇದು ಚೆನ್ನಾಂಗಿ ಅಂತೇಳಿ, ಇದು ಪ್ಯಾರ್ಲೆ, ಇದು ಚೆನ್ನಾಂಗಿ ಪ್ಯಾರ್ಲೆ ಅಂತ ಹೇಳಿ ಕಡ್ದ.
ಹಾಂ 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 ಅದು ಚೆನ್ನಾಗಿ ಪ್ಯಾರ್ಲ ಅಂತನಾ ಸರ್ ಇದು? ಹಾಂ ಹಾಂ ಇದ್ರ ವಿಶೇಷ ಏನು ಸರ್ ಇದ್ರದ್ದು?
ಇದ್ರದ್ದು ಏನಿಲ್ಲ ಇದು ಮತ್ತೆ ಹೆಲ್ತಿ ಫುಡ್ ಇದು.
ಹಾಂ ಹಾಂ ಹಾಂ
ಇದನ್ನ ಮತ್ತೆ ಶುಗರ್ ಗೀಗರ್ ಇರೋರು ಎಲ್ಲರೂ ತಿನ್ಬೇಕು ಇದನ್ನ, ತಿಂದಷ್ಟು ಬೇಷ್. ತಗೋ ಎಲ್ಲೆಲ್ಲಿ ಹಣ್ಣದ ಹೊರ್ಕೊಡ್ರಿ ಇವು ಚೆನ್ನಾಗಿ ಹೋಗಿ ಹರ್ಕೊ ಹೋಗಯ್ಯ.
ಅಲ್ಲೊಂದು ಐತಿ.
ನೀನು ಕಾಯಿ ಎರಿಬೇಡ್ರಿ, ಹಣ್ಣು ಹರೀರಿ,
ಏ ಕಾಯಿ
ಕಾಯಿ ಎರಿಬೇಡ.
ಹಣ್ಣು ಇಲ್ಲ. ಇದು ಹಣ್ಣು ಐತೆ.
ಹಾಂ ಹಾಂ ಹ್ಞೂ
ಇದು ಹಣ್ಣು.
ಹ್ಞೂ ಸೈಜ್ ಭಾರಿ ಸೈಜ್ ಇದು.
ಹ್ಞೂ ಹ್ಞೂ
ಈ ಸೈಜ್ ಅಲ್ಲ, ಇದಕ್ಕಿಂತ ದೊಡ್ಡ ದೊಡ್ಡ ದೊಡ್ಡದು ಬರ್ತಾವೆ ಇನ್ನು. ಹ್ಞೂ ಅದಕ್ಕಿಂತ ದೊಡ್ಡದು ಬರುತ್ತೆ. ಆಮೇಲಿಂದ ಮತ್ತೆ ಇವು ಹಕ್ಕಿ ಪಕ್ಷಿಗಳಿಗೆ ಒಳ್ಳೊಳ್ಳೆ ಇದಾಗಿ ತಿಂತಾವ ಪಾಪ, ಮತ್ತೆ ಅವಕ್ಕೂ ಆಹಾರ ಬೇಕಲ್ಲ, ಏನು ಮಾಡೋಕ್ಕೆ.
ಹ್ಞೂ ಹಾಂ ಸರ್. ಜೇನು ಇದೆಲ್ಲಿದೆ ಸರ್ ಮಾವು? ಜೇನು ಮಾವು?
ಯಾವುದು ಜೇನು ಮಾವು ಅಲ್ಲಿದೆಯಲ್ಲ, ಅದು ಅಲ್ಲಿದೆ, ಹೋಗು ಅಲ್ಲಿ ಜೇನು ಮಾವು ಅದು ಭಾರಿ ನೋಡಿದ್ರಲ್ಲ.
ಹಾಂ, ಬನ್ನಿ ಹೋಗೋಣ. ಹ್ಞೂ
ಇದೊಂದು ಸೀತಾಫಲ, ಇದು ಟೀ ಕುಡ್ಡು ಜೇನು ಮಾವು.
ಹ್ಞೂ ಅಲ್ಲ ಜೇನು ಮಾವು ತಗೊಂಡು ಹೋಗ್ಬರೋಣ ಸರ್.
ಬರ್ರಿ ನಾನು
ಅಂದರೆ ಈ ಕಡೆ ಕಡಿಮೆ ಅಲ್ಲ ಸರ್ ಜಿ ಜೇನು ಮಾವು ಸಿಗೋದು?
ಇಲ್ಲ ಇಲ್ಲ ಇಲ್ಲಿ ಇಲ್ಲೇ ಇಲ್ಲ, ಇದೇ ನನ್ನ ಹತ್ರ ಮಾತ್ರ ಇದೆ.
ಹಾಂ, ಅಂದರೆ ನಿಮ್ಮದು ಹಾಬಿ ಥರಕ್ಕೆ ನೀವು ಎಲ್ ಎಲ್ಲಿಂದ ತೊಗೊಂಬಂದಿದ್ದೀರಿ ಸರ್ ಅದನ್ನು?
ಮಹಾರಾಷ್ಟ್ರದಿಂದ ತರಿಸಿದ್ದೀನಿ ನಾನು.
ಮಹಾರಾಷ್ಟ್ರ ಎಲ್ಲಿ ಸರ್?
ಮಹಾರಾಷ್ಟ್ರ ಅಂದಪ್ಪ ಅಂದ್ರೆ ಇದು ಇದು ಯಾವುದಿದು, ಮೀರಜ್ ಹತ್ರ ಒಂದು ಹಳ್ಳಿ ಇದೆ ಅದು, ಅಲ್ಲಿ ಫಾರಮ್ ಹೌಸ್ ಇದೆ, ಅಲ್ಲಿಂದ ತರಿಸಿದ್ದು ನಾನು ಮೀರಜ್ ಹತ್ರ.
ಹಾಂ ಹಾಂ ಓಕೆ ಓಕೆ ಸರ್.
ಅದು
ಹಾಂ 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 ಅದು ಒಂದೇ ಗಿಡನಾ ಸರ್ ಅದು?
ಒಂದೇ ಗಿಡ ಇರೋದು, ಒಂದೇ ಗಿಡ ಅಲ್ಲ, ಏನಿಲ್ಲ, ತಿನ್ಲಿಕ್ಕೆ ಭಾರಿ ಟೇಸ್ಟು, ಒಳ್ಳೆ ಮಾವು ಅದು.
ಹಾಂ, ವಿಶೇಷ ಏನು ಸರ್ ಅದರದ್ದು? ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದನ್ನು ಅಲ್ಲಿಂದ ತರಿಸಿದೆ ನಾನು. ಅದು ಒಂದು ತರಿಸಿದ್ದೆ ನಾನು ಅಲ್ಲೇ ಮೊದಲು ಇಲ್ಲೇ ತೊಗೊಂಡಿದ್ದು ನಾನು.
ಹಾಂ ಹಾಂ
ಅದು ಮತ್ತೊಂದು ಇದು ಚಟ್ನಿ ಗಿಡ ಅಂತೇಳಿ ತರಿಸಿದ್ದೆ, ಚಟ್ನಿಗಾಗಿನ ಚಟ್ನಿಗೋಸ್ಕರ ರೀ ಅದು, ಬೇರೆ ಹಣ್ಣಿ ಗಿಣ್ಣಿಗೆ ಬರೋದಿಲ್ಲ.
ಹಾಂ ಹಾಂ ಅದು ಚಟ್ನಿಗೋಸ್ಕರ ಅಂತಲೇ ಮಾಡೋದ ಸರ್ ಇದು?
ಚಟ್ನಿಗೆ ಭಾರಿ ಟಾಪ್ ಅಂದರೆ ಭಾರಿ ಟಾಪ್ ಅದು, ಹುಳಿ ಜಾಸ್ತಿ ಇದು.
ಹಾಂ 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 ಸರ್.
ಇದು ಹೇಳಿದ ಇದೆ, ಇದು ಜೇನು ಅಂತ ಹೇಳಿ.
ಜೇನು ಅಂತಂದ ಸರ್ ಇದು?
ಹ್ಞೂ ಇದರದ್ದು ಜೇನು. ಹ್ಞೂ ಒಂದಿದೆ, ಇದು ಒಂದು ಉಳಿದೈತೆ, ಆ ಕಡೆಗೆಲ್ಲ ಒಂದಿತ್ತು.
ಹ್ಞೂ ಹ್ಞೂ ಹ್ಞೂ
ನೀವು ಆ ಇಲ್ಲಿ ಮೇಲೆ ಮೇಲೆ ತಗೊಳ್ರಿ, ಮೇಲೆ ಅಲ್ಲಿ ಒಂದೆರಡು ಇದಾವೆ ನೋಡ್ರಿ, ಹರ್ಕೊಡ್ರಿ ನೀವು ಬೇಕಾದ್ರೆ.
ಹ್ಞೂ
ಹ್ಞೂ ತಗೊಳ್ಳಿ.
ಹಂಗೆ ಇದನ್ನು ತಿನ್ಬೋದಾ ಸರ್ ಇದನ್ನು?
ಇಲ್ಲ ಇಲ್ಲ, ಹಣ್ಣಿಗಿದ್ರೆ ಸ್ವಲ್ಪ ಅಲ್ಲಿ ಒಳಗಡೆ ಒಂದಿದೆ ನೋಡಿ, ಒಳಗಡೆ ಒಂದಿದೆ.
ಹಣ್ಣಿಗೆ ಇಡ್ಬೇಕಾ ಸರ್ ಅದನ್ನ?
ಹಾಂ, ಅದು ಹಣ್ಣಿಗೆ ಬಂದಿದೆ, ಅದು ಹೋಗಿದೆ.
ಹೋಗಿದೆ ಸರ್ ಅದು.
ಹಾಂ ರೈಟ್, ಅದು ಹಣ್ಣಾಗ ಅಲ್ಲೇ ಇದೆ.
ಹ್ಞೂ ಅಂದರೆ ಜಸ್ಟ್ ಇದನ್ನ ಇವಾಗ ಗಿಡಕ್ಕೆ ಇದನ್ನ ಹಾಕಿದ್ರು ಸಹಿತ ತಗೊಂಡ್ಬಿಡುತ್ತಲ್ಲ ಸರ್ ಇದು?
ಹ್ಞೂ ಹಾಂ ಇದು ತೊಗೊಂತೈತೆ ನೋಡ್ರಿ. ಇದನ್ನಂದ್ರೆ ಇದು ಗೊಟ್ಟ ಅದೇ ರೀತಿ ಇಟ್ಕೋಬೇಕಾ, ಇಟ್ಕೊಂಡದು ಅಲ್ಲೊಂದಿದೆ,
ಹ್ಞೂ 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 ಹ್ಞೂ
ಎಲ್ಲಿ ಹಣ್ಣಾಗೈತೆ, ಹಣ್ಣಾಗೈತೆ ಅಲ್ಲಿ ಕೆಳಗೊಂದು ಬಿದ್ದೈತೆ ನೋಡೋದು. ಆ ಗೊಟ್ಟ ಅವನು ಕರೆಕ್ಟಾಗಿ ಇಟ್ಕೊಂಡ್ಬಿಟ್ಟಪ್ಪ ಒಂದು ಎರಡು ಮೂರು, ನೀವು ಅವನ್ನ ಹಾಕ್ಬೋದು, ಇದನ್ನು ಬೆಳೆಸ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ
ಇದು ಜಗ್ಗು ಬಿದ್ದುಬಿಡ, ಜಗ್ಗು ಬಿದ್ದಾವ ನೋಡ್ರಿ ಇಲ್ಲಿ. ಇರಲಿ ಬಿಡು. ಏನು
ಅದೇ ಏನೋ ಫಾರ್ಮ್ ಮಾಡ್ಬೇಕಂತ ಏನಾರು ಇದೆ ಸರ್ ಇನ್ನು ಫಾರ್ಮಿಂಗ್?
ಫಾರ್ಮಿಂಗ್ ಇನ್ನು ನಾವೀಗ ಸದ್ಯ ಈ ಸಲ ಇದಕ್ಕೆ ಬಾಳೆ ಮಾಡ್ತಿದ್ದೀನಿ ಈಗ, ಏಲಕ್ಕಿ ಬಾಳೆನ.
ಹಾಂ ಸರ್. ಇದಕ್ಕೆ ಸರ್ ಈ ತೋಟಕ್ಕೆ?
ಹಾಂ, ಈ ತೋಟಕ್ಕೆ ಇದಕ್ಕೆ ಏಲಕ್ಕಿ ಬಾಳೆ ಮಾಡಿಬಿಟ್ಟು ಅದಕ್ಕೆ ಕಾಂಬಿನೇಷನ್ ಏನಾದರೂ ಒಂದು ಮಾಡ್ಬೇಕು ಅನ್ನೋದೈತೆ ನಮ್ಗೆ ಈಗೆಲ್ಲ.
ಹಾಂ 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 ಹಾಂ
ಏನಾದರೂ ಅಂದಪ್ಪ ಅಂದರೆ ಇದು ಈ ರೀತಿ ಇದು ಸಾವಯವ ಕೃಷಿಯಲ್ಲೇ ಮಾಡ್ಬೇಕಂತ ನಮ್ಮದು.
ಅಲ್ಲಿ ಒಂದು ಹೋಗ್ಬರೋಣ ಸರ್ ಹಳೆ ತೋಟಕ್ಕೆ.
ಹೋಗ್ಬರೋಣ ಅಲ್ಲಿ, ಅಲ್ಲ ಹೋಗೋಣ್ರಿ ಅಲ್ಲಿ, ಅಲ್ಲಿಗೆ ಹೋಗೋಣ ಬರ್ರಿ, ಈ ಕಡೆ ಹಿಂಗೆ ಹೋಗೋಣ.
ಹ್ಞೂ
ಇದು ನೋಡಿ, ಇದು ಯಾವ ರೀತಿ ಕಾಯ್ಬಿಟ್ಟಿದ್ದು ಇದು ಇದು ಏನೇನಿಲ್ಲ, ಎಣ್ಣೆ ಹೊಡೆದಿಲ್ಲ, ಗೊಬ್ಬರ ಇಲ್ಲ, ಇವರು ಏನೇನು ಮಾಡಿಲ್ಲ.
ಹಾಂ ಸರ್. ಅಂದ್ರೆ ಇದು ಗೊಬ್ಬರ ಗಿಬ್ಬರ ಏನಿಲ್ಲ, ಎಲ್ಲ ಅದ್ರ ಎಲೆದು ಏನಿರುತ್ತೆ ಅದೇ ಎಲ್ಲ ಗೊಬ್ಬರ. ಹ್ಞೂ
ಎಣ್ಣೆ ಹೊಡಿಬೇಕಂತಂದಪ್ಪ ಅಂದ್ರೆ ನಾವು ಹೇಳಿದ್ನಲ್ಲ, ನಮ್ಮದೇ ಥರ ಎಣ್ಣೆ ಮಾಡ್ಕೋಬೇಕನ್ನೋದು ನನಗೆ.
ಹಾಂ ಹಾಂ ಸರ್.
ಅವನೇ
ಇದು ಯಾವುದು ಮುತ್ತುಗನ ಸರ್ ಇದು?
ಯಾವುದು ಇದು ಚಂದನ, ಇದು ಮುತುಗ ಗಿತುಗ ಬೆಳೆಸಿಲ್ಲ ಇವ್ರೆ.
ಇದು ಅಯ್ಯೋ ಚಂದನ, ಓಕೆ.
ನಾನು ಇಲ್ಲಿ ಮುತುಗ ಬೆಳೆಸ್ಬೇಕು, ಒಳ್ಳೇದು ಅದು ಸಹಿತ.
ಹಾಂ ಹಾಂ ಹಾಂ.
ಏನಪ್ಪ ಅಂದ್ರೆ ಅದು ತೋಟದಲ್ಲಿದ್ದರೆ ಒಳ್ಳೇದು ಮುತುಗ ಗಿಡ.
ಹ್ಞೂ ಹ್ಞೂ ಮುತ್ತುಗಳಿಂದ ಏನು ಹೆಲ್ಪ್ ಸರ್?
ಎಲ್ಲ ಏನಿಲ್ಲ, ಅದಲ್ಲಿ ಕೆಲವೊಂದು ಈ ದುಷ್ಟಶಕ್ತಿಗಳ ಬಗ್ಗೆ ಅದು ಒಂದು ತದ್ವಿರುದ್ಧವಾಗಿರ್ತಕ್ಕಂಥ ಮುತುಗ ಅದು. ಅದನ್ನು ಉಪಯೋಗ ಮಾಡಬೇಕದು.
ಹಾಂ ಹಾಂ ಹಾಂ.
ಅಂದರೆ ಎಲ್ಲದಕ್ಕೂ ಬರ್ತದೆ ಅಂತ ಹೇಳಕ್ ಬರಂಗಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಇದನ್ನು ಬೆಳೆಸಿದ್ದೀನಿ ನೋಡ್ರಿ, ಇದು ಬೆಳುವಲ ಅಲ್ಲಿದೆಲ್ಲ ಇದು ಬೆಳಲ್ ಬೆಳಲ್ ಗಿಡ ಅದು.
ಹಾಂ ಹಾಂ ಬೆಳೆಲ್ಲನ. ಹಾಂ ಸರ್.
ಅದು ಇನ್ನೂ ಕಾಯಿ ಬಿಟ್ಟಿಲ್ಲ.
ಹಾಂ ಹಾಂ.
ಈಗ ಒಂದು ಐದಾರು ವರ್ಷ ಆಯ್ತು ಅದನ್ನು ಬೆಳೆಸಿ ಅಷ್ಟು. ಅದು ಎಷ್ಟು ವರ್ಷಕ್ಕೆ ಕಾಯಿ ಬೀಳ್ತೈತೆ ನೋಡ್ಬೇಕು ಅದನ್ನ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಒಂದು ಸ್ವಲ್ಪ ನೋಡ್ಕೋಬೇಕು ನಾನೀಗ.
ಎಷ್ಟು ಎಕರೆಲ್ಲಿದೆ ಸರ್ ಇದು?
ಯಾವುದು
ಈ ನಿಮ್ಮದು ಈ ಬೆಳೆಸಿದ್ರ ಫಾರ್ಮಿಂಗ್ ಇದನ್ನು ಸಮಗ್ರ ಕೃಷಿ?
ಇದು ಫಾರ್ಮಿಂಗ್ ಸ್ವಲ್ಪ ಹೆಚ್ಚು ಮುಕ್ಕಾಲು ಎಕರೆ ಅಂತ ಹೇಳಿದ್ರು, ಮುಕ್ಕಾಲು ಎಕರೆ ಬೆಳೆಸಿದ್ದೀನಿ.
ಮುಕ್ಕಾಲು ಎಕರೆ. ಹಾಂ ಸರ್.
ಮತ್ತು ನಮ್ಮ ಹುಡುಗರು ಇನ್ನೂ ಮನ್ಸು ಮಾಡಿದ್ನಪ್ಪ ಅಂದರೆ ಇನ್ನೂ ಬರೀ ಇದನ್ನ ಮಾಡಿಬಿಡ್ಬೇಕು ಅನ್ನೋದು. ಈಗ ಈಗ ಈ ಬೆಳೆಯಲ್ಲಿ ಏನೂ ಇಲ್ಲ ಇವರು ಇದ್ರಾಗ.
ಹಾಂ ಹಾಂ ಸರ್. ಈಗ ಯಾರಾದರೂ ನಾನು ಸಮಗ್ರ ಕೃಷಿ ಮಾಡಬೇಕು ಅಂದರೆ ಅವ್ರಿಗೇನೋ ಒಂದು ಕಿವಿ ಮಾತು ಸರ್.
ಅಲ್ಲೆಲ್ಲ ಬಂದವ್ರಿಗೆ ನಾವು ಯಾವ ರೀತಿ ಮಾಡ್ಕೋಬೇಕು ಅದನ್ನ ಆಮೇಲಿಂದ ನಾವು ಶೇಂಗಾ ಬಿತ್ತುತ್ತೀವಿ, ಆ ಬಿತ್ತಬಾರ್ದು, ಒಬ್ಬಿ ಹೊಡಿಬೇಕು, ಎರಡು ಸೈಡು ಊರ್ಬೇಕು ಅದನ್ನು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬೇಕಾದಂಥ ನಮ್ಮ ಕೊಟ್ಟಿಗೆ ಗೊಬ್ಬರನೇ ಹೆಚ್ಚಾಗಿ ಕೊಡಬೇಕು. ಆದರೂ ಜವಾರಿ ಆಕಳದ್ದೇ ಚೆನ್ನಾಗಿ. ಆಮೇಲಿಂದ ಗೋಕ್ ಪ್ರಪಾಂತ ಮಾಡ್ಕೊಂಡು ಅದಕ್ಕೆ ತಿಂಗಳಿಗೆ ಅಥವಾ ಇಪ್ಪತ್ತೈದು ದಿವ್ಸಕ್ಕೆ ಒಂದು ಸಲ ಆ ಗೋಕ್ ಪ್ರಾಂತ ಬಿಟ್ಟನಪ್ಪ ಅಂದರೆ ಅದು ಅಷ್ಟೇ ನೀಟಾಗಿ ಬರ್ತದೆ ಶೇಂಗಾ.
ಹ್ಞೂ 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 ಹ್ಞೂ
ಒಂದು ಸಾಲಿಗೆ ಒಂದು ಚೀಲ ತೆಗಿಬೋದು.
ಹ್ಞೂ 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 ಹ್ಞೂ
ಅಂದರೆ ಈ ನಾಲ್ಕು ಎಕರೆ ಹಿಡಿದು ಈ ಬದುವಿಲಿಂದ ಒಂದು ಸಾಲು ನಾವು ಆ ಕಡೆ ಈ ಕಡೆ ಸೈಡ್ ಹುಡ್ತಲ್ಲ ಒಂದು ಸಾಲು ಅಂದ್ಕೊಂಡ್ರೆ ಒಂದು ಸಾಲಿಗೆ ಒಂದು ಚೀಲ ಕ ಶೇಂಗಾ ತೆಗಿಬೋದು.
ಹ್ಞೂ ಹ್ಞೂ
ನಾನೀಗ ತೆಗೆದಿದ್ದೀನಿ ಆ ರೀತಿ.
ಹಾಂ ಹಾಂ. ಇದರಲ್ಲಿ ಸರ್ ಇಲ್ಲಿ ನೀವೇನು ಕೆಮಿಕಲ್ ಗಿಮಿಕಲ್ ಏನು ಹಾಕಲ್ಲ ಸರ್?
ಇಲ್ಲೇ ಐದು ಸಾಲ ಹಾಕಿ ಏನು ಯೂಸ್ ಮಾಡಿಲ್ಲ, ಇಲ್ಲೇ ಬೆಳೆಸಿದ್ದೆ ಇಲ್ಲೇ ಬೆಳೆಸಿದ್ದೆ.
ಹ್ಞೂ
ಐದು ಸಾಲ ಹಾಕಿದ್ರೆ ಐದು ಚೀಲ ತೆಗ್ದೀನಿ.
ಹ್ಞೂ
ಐದು ಚ ಇದು ಸಾಲ ಹಾಕ್ಬಿಟ್ಟು ಐದು ಚೀಲ ತೆಗ್ದಿದ್ದೀನಿ.
ಹ್ಞೂ
ಅದಕ್ಕೆ ಯಾವ ಥರದ್ದು ಏನು ಬೇಡ ಅಂಥೇಳಿ ನಾನು ಯಾವುದು ಪೆಸ್ಟಿಸೈಡ್ಸ್ ಆಗಲಿ ಯಾವುದು ಹೊಡೆದಿಲ್ಲ.
ಹ್ಞೂ ಹ್ಞೂ
ನಾನು ಏನಾದರೂ ಸ್ವಲ್ಪ ಔಷಧಿ ಮಾಡ್ಕೊಳೋಣಪ್ಪ ಅಂದ್ರೆ ಮತ್ತು ಎಕ್ಕೆ ಇದೆಯಲ್ಲ, ಈ ಲೆಕ್ಕಿ ಎಕ್ಕೆ, ಆಮೇಲಿಂದ ಅದು ಇದು ಕಾಣಿಗಿಂದು ಅಲ್ಲಿದೆ ಅಲ್ಲಿ ಕಾಣಿಗೆ, ಅದನ್ನೆಲ್ಲ ನೆನೆ ಹಾಕಿಬಿಟ್ಟು ಅದನ್ನು ಔಷಧಿನೇ ಅದನ್ನೇ ಔಷ ಅದನ್ನು ಔಷಧಿ ಮಾಡಿ ಸ್ವಲ್ಪ ಗೋಮೂತ್ರ ಕಲಸಿ ಹೊಡೆದು ಬಿಟ್ಟನಪ್ಪ ಅಂದರೆ ಜವಾರಿ ಆಕಳೇ ಇರಬೇಕು.
ಹ್ಞೂ ಹಾಂ ಸರ್, ಅಲ್ಲಿದೆಯಾ ಸರ್ ಅದು? ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಒಂದು ಜವಾರಿ ಆಕಳಿತ್ತಪ್ಪ ಅಂದರೆ ಅವನು ಇಪ್ಪತ್ತು ಎಕರೆ ಇರಲಿ ಮೂವತ್ತು ಎಕರೆ ಒಂದು ಆಕಳದಲ್ಲಿ ಮೇಂಟೈನ್ ಮಾಡ್ಬೋದು ಅದನ್ನು.
ಹಾಂ ಹಾಂ ಹಾಂ
ಅಷ್ಟರ ಮಟ್ಟಿಗೆ ಈ ಕೃಷಿಯಲ್ಲಿ, ಸಾವಯವ ಕೃಷಿಯಲ್ಲಿ ಅಷ್ಟು ಚೆನ್ನಾಗಿದೆ.
ಹಾಂ ಸರ್.
ಆದರೆ ಜನ ಅದಕ್ಕೆ ಮಾರು ಹೋಗ್ತಾ ಇಲ್ಲ. ಅದು ಅಲ್ಲ, ಮೊದಲೆಲ್ಲರೂ ಅದೇ ರೀತಿ ಮಾಡ್ಕೊಂಬಂದಾರ, ಇವರು ಮಾರು ಹೋಗಿಲ್ಲ ಈಗ ಅಂತ ಹೋಗೋಣ.
ಹಾಂ, ಅಲ್ಲೊಂದು ಅವರು ಸರ್. ಸರ್, ಈಗ ಸಮಗ್ರ ಕೃಷಿ ಮಾಡಲಿಕ್ಕೂ ಈ ಮಾಮೂಲಿ ಈ ಜೋಳ ರಾಗಿ ಅವನ್ ಬೆಳೆದಕ್ಕೂ ಏನು ವ್ಯತ್ಯಾಸ ಸರ್?
ಹ್ಞೂ ಸಮಗ್ರ ಕೃಷಿಯಲ್ಲಿ ಹೆಚ್ಚಿನ ಈಲ್ಡ್ ಬರ್ತಾ ಇದೆ ಇವರೀಗ.
ಹಾಂ ಸರ್.
ಈಗ ನಾವು ಈ ರೀತಿ ಮಾಡೋದ್ರಿಂದ ಅಷ್ಟೊಂದು ಈಲ್ಡ್ ಬರ್ತಾ ಇಲ್ಲ. ನಾನು ಈಗ ನಾನು ಇದನ್ನ ನೋಡ್ಲಿಕ್ಕೆ ಈ ಒಂದು ಮೆಕ್ಕೆಜೋಳ ಹಾಕ್ತೀವಿ, ಒಂದು ಎಕರೆಗೆ ಬಲ ಬರ ಬಂದದ್ದು ಇಪ್ಪತ್ತೈದು ಚೀಲ, ಒಳ್ಳೆ ಚೆನ್ನಾಗಿ ಹೆಚ್ಚಿನ ರೀತಿಯಲ್ಲಿ ಅಲ್ಲಿ ಕರಿತಾ ಇದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಇವ್ರು ಇಷ್ಟೊಂದು ಇದನ್ನು ಮಾಡಿಬಿಡ್ತಾರೆ.
ಹಾಂ ಹಾಂ ಹಾಂ.
ಅದಕ್ಕೆ ನಾವೀಗ ನೋಡ್ರಿ, ಈಗ ಒಂದು ಈಗ ಒಂದು ನಾಲ್ಕು ಎಕರೆ ಒಂದು ಹೊಲ ಆ ಕಡೆ ಈ ಕಡೆ ಬದುವಿನಲ್ಲಿ ನಾನು ಹೇಳಿದ್ನಲ್ಲ, ಒಂದು ಸಾಲಿನಲ್ಲಿ ಆ ರೀತಿ ಹಾಕಿದ್ನಪ್ಪ ಅಂದ್ರೆ ಒಂದು ಎಕರೆಗೆ ಎಷ್ಟು ಸಾಲು ಕುಂದಿರ್ತವೆ?
ಹ್ಞೂ ಹ್ಞೂ ಹಾಂ.
ಆ ಈಗ ಅಷ್ಟು ಸಾಲಿಗೆ ಏನಪ್ಪ ಅಂದ್ರೆ ಎಷ್ಟು ಚೀಲ ಆಯ್ತು?
ಹ್ಞೂ
ಒಂದು ಎಕರೆಗೆ ಸ್ವಲ್ಪ ಹೆಚ್ಚು ಕಮ್ಮಿ ಎಂಥ ಕಡಿಮೆ ಅಂದ್ರೆ ನೂರ ಎಂಬತ್ತರಿಂದ ಇನ್ನೂರು ಸಾಲು ಕುಂದಿರುತ್ತೆ.
ಹ್ಞೂ ಹ್ಞೂ.
ಅಂದಪ್ಪ ಒಂದು ಸಾಲಿಗೆ ಒಂದು ಇನ್ನೂರು ಚೀಲ ಕಡಲೆ ಆಗ್ತದಲ್ಲ, ಬೇಡ ನಮ್ಗೆ ಅಷ್ಟು ಬೇಡ.
ಹಾಂ.
ಈಗ ನಾವಲ್ಲಿ ಇದರಲ್ಲಿ ಹರಿಯಾಣ ಅಲ್ಲಿ ಹೋಗ್ತೀವಲ್ಲ, ಎಂಬತ್ತು ಚೀಲ ಅವ್ರು ಹೆಂಗೆ ತೆಗಿದಾರೆ ಅದೇ ರೀತಿ ನಾವು ಎಂಬತ್ತು ಚೀಲ ತೆಗಿಬೋದು.
ಹರಿಯಾಣದಲ್ಲಿ ಯಾವ ಥರ ಸರ್?
ಅಲ್ಲಿ ಅವರು ಇದೇ ರೀತಿ ಅವರು ಈ ಬಿತ್ತೋದಿಲ್ಲ, ಅವ್ರ ಕೈಯಿಂದಲೇ ಊರೋದು.
ಹಾಂ. ಹ್ಞೂ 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 ಹ್ಞೂ
ಅಂದರೆ ಹುಲ್ಲುಗಳು ಬರ್ದಂಗೆ ನೋಡ್ಕೊಂತಾರೆ ಅವರು, ಮತ್ತು ಕಳೆಗಿಳೆ ತೆಗಿಸ್ಬೇಕು.
ಹ್ಞೂ ಹ್ಞೂ
ಅವರು ಇದೇ ಸಮಗ್ರ ಇದನ್ನು ಸಾವಯವ ಕೃಷಿಯಲ್ಲೇ ಮಾಡ್ತಾರೆ ಅವರು ಸಹಿತ.
ಹ್ಞೂ ಹ್ಞೂ ಹ್ಞೂ.
ಅವ್ರ ಭೂಮಿ ಬೇರೆ, ಅದು ಒಂಥರ ಹಾಳು ಮಣ್ಣು ಭೂಮಿ, ನಮ್ಮಂಥ ಕೆಂಪು ಭೂಮಿ ಅಲ್ಲ ಅವ್ರದ್ದು.
ಹಾಂ ಹಾಂ ಹಾಂ.
ಈ ನಮ್ಮ ಭೂಮಿ ಭಾರಿ ಒಳ್ಳೆ ಭೂಮಿ ರೀ ಇದು, ಇದಕ್ಕೆಲ್ಲದಕ್ಕೂ.
ಹ್ಞೂ
ಆದರೆ ಜನ ಇದಕ್ಕೆ ಇದನ್ನು ಮಾಡ್ತಾ ಇಲ್ಲ.
ಹ್ಞೂ.
ಆಮೇಲೆ ನಾನು ಅಡಿಕೆ ಹಾಕೋಣ ಅಂಥೇಳಿ ಒಂದು ಐದಾರು ಗಿಡ ಹಾಕಿದ್ದೆ.
ಹಾಂ ಸರ್.
ಅದು ನಮ್ಮ ಕ್ಲೈಮೇಟಿಗೆ ಅಡಿಕೆ ತಡೆಯೋದಿಲ್ಲ ಅಂತ ನಾನು ಇಲ್ಲಿ ಹೇಳೋದು ಕ್ಲೈಮೇಟಿಗೆ, ಯಾಕಂದರೆ ಭಾಳ ಹೀಟ್ ಆಗುತ್ತೆ.
ಹಾಂ, ಈ ಬಳ್ಳಾರಿ ಕ್ಲೈಮೇಟ್ಗೆ. ಹಾಂ, ಉತ್ತರ ಕರ್ನಾಟಕ ಇದಕ್ಕೆ. ಹ್ಞೂ
ಹೀಟ್ ಆಗೋದ್ರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ಕಡಿಮೆ ಆಗುತ್ತೆ, ಇದು ಹೀಲ್ಡ್ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ ಸರ್.
ತಂಪಿದ್ರೆ ಮಾತ್ರ ಅತಿ ಹೆಚ್ಚೇಷ್ಟವಾಗಿ ಇಲ್ಲಿ ಹೆಂಗಂತಪ್ಪ ಅಂದರೆ ಎಂಬತ್ತು ಪರ್ಸೆಂಟು ಎಂಬತ್ತೈದು ಪರ್ಸೆಂಟ್ ಮಳೆ ಇದ್ದಾಗ ಮಾತ್ರ ಅದು ಶೀಲ್ಡ್ ಬರುತ್ತೆ.
ಹ್ಞೂ
ಆ ಪರ್ಸೆಂಟೇಜ್ ಕಡಿಮೆ ಆದಂಗೆ ಹೋದ ಸಲ ಟ್ವೆಂಟಿ ಟೂ ಪರ್ಸೆಂಟ್ ಮಳೆ ಆಯಿತು, ಟ್ವೆಂಟಿ ಟೂ ಪರ್ಸೆಂಟ್ ಮಳೆ ಆದಾಗ ಎಷ್ಟು ಹೀಟ್ ಆಗುತ್ತೆ
ಹ್ಞೂ. ಹಾಂ, ಅದೇ ಅದೇ ಸರ್. ಪುಟಕ ಅಲ್ಲಿ ನನ್ನ ಬ್ಯಾಗ್ ಐತೆ, ತೊಗೊಂಬಾ ಪುಟಕ.
ಈ ರೀತಿ. ಹಾಂ,
ಹಾಂ ಸರ್.
ಅಲ್ಲಿ ಕಟ್ಟೆ ಮೇಲೆ ಇದೆ ನೋಡೋದು.
ಕಟ್ಟೆ ಮೇಲೆ ಐತೆ ಮೇಡಮ್.
ಹಾಂ, ಈ ರೀತಿ ಎಲ್ಲ ಇವು ಬೆಳೀತಾ ಇರ್ತೈತೆ, ಇದೆಲ್ಲ ಇದಾವೆ.
ಹಾಂ, ಈಗ ಸಮಗ್ರ ಕೃಷಿ ಮಾಡ್ಬೇಕಂದ್ರೆ ಯಾವ ಥರದಲ್ಲಿ ಬೆಳಿಬೇಕು ಸರ್ ಈಗ ಬೆಳೆಗಳನ್ನ ಸರ್?
ಅದು ನಾವು ಹೆಚ್ಚಾಗಿ ಬೆಳೆಯೋದು ಹಣ್ಣಿನ.
ಈಗ ಈಗ ನಾನೇ ಮಾಡಬೇಕು ಅಂತ ಈಗ ನಾನೇ ಮಾಡ್ಬೇಕು ಅನ್ಕೊಂಡಿದ್ದೆ ಸರ್. ಈಗ ನಂದೆಲ್ಲ ಹಾಳು ಭೂಮಿ, ಈಗ ನಾನು ಸಮಗ್ರ ಕೃಷಿ ಮಾಡಬೇಕು, ಯಾವ ಥರ ವೆರೈಟಿಗಳನ್ನ ನಾವು ಬಳಸಬೇಕು?
ರೈಟ್, ಓಕೆ. ಹ್ಞೂ ಹ್ಞೂ ಈಗ ನಾವು ಬೆಳಿತಿರೋದು ನಾ ಹೇಳಿದ್ನೆಲ್ಲ, ಕಾಡು ಬೆಳೆಸ್ದಂಗೆ ಬೆಳೆಸ್ಬೇಕು ಭೂಮಿಯಲ್ಲಿ.
ಹ್ಞೂ.
ನಾವು ಸಮಗ್ರ ಕೃಷಿಯಲ್ಲಿ ಏನಪ್ಪ ಅಂದರೆ ಈಗ ಹಣ್ಣಿನ ಗಿಡ ಹೆಚ್ಚಾಗಿ ನಿಮಗೆ ಎನಿ ಒನ್ ಟೈಮು ಒಂದು ಸೀಸನ್ ವೈಸ್ ಸೀಸನ್ ವೈಸ್ ಹಣ್ಣು ಸಿಗ್ತಾನೆ ಇರಬೇಕು, ಅವು ಹೋಗ್ತಾನೆ ಇರಬೇಕು.
ಹಾಂ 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 ಹಾಂ.
ಅದು ಆ ಟೈಪ್ ಮಾಡ್ಬೋದು ಇದು. ಈಗ ಪಪ್ಪಾಯ ಅಂದರೆ ಎರಡು ವರ್ಷದಲ್ಲಿ ಹೋಗ್ಬಿಡ್ತದೆ ಪಪ್ಪಾಯ.
ಹ್ಞೂ
ಈಗ ಸಪೋಟ ಒಂದು ಇಪ್ಪತ್ತು ವರ್ಷ, ಮಾವು ಅಂದರೆ ಒಂದು ಇಪ್ಪತ್ತು ವರ್ಷ, ಈ ತೆಂಗು ಅಂದರೆ ಒಂದು ಮೂವತ್ತೈದು ವರ್ಷ.
ಹ್ಞೂ ಹ್ಞೂ
ಈ ರೀತಿ ಏನು ಬರ್ತಾ ಇದೆಯಲ್ಲ, ಇಂಥ ಒಂದು ಬೆಳೆಗಳನ್ನು ನಾವು ಬೆಳಿಬೇಕು.
ಹ್ಞೂ ಹ್ಞೂ ಹ್ಞೂ.
ಈಗ ಪೇರ್ಲ ಅದು ಒಂದು ನಾಲ್ಕೈದು ವರ್ಷದಲ್ಲಿ ಗಿಡ ಹೋಗ್ಬಿಡ್ತತಿ.
ಹಾಂ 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 ಸರ್.
ಅಂದರೆ ಪೇರ್ಲಿಕ್ಕೆ ಸ್ವಲ್ಪ ಹುಳ ಜಾಸ್ತಿ, ಅತಿ ತಂಪಾಯ್ತಪ್ಪ ಅಂದರೆ ಹುಳ ಬಿದ್ದು ಬಿಡ್ತದೆ ಕಾಯಿ, ಭಾರಿ ಹುಳ ಬೀಳ್ತದೆ.
ಹ್ಞೂ. ಹಾಂ ಹಾಂ ಹಾಂ
ತದನಂತರ ನೀರೆಲ್ಲ, ನೀರಿನ ಹಣ್ಣು ಒಳ್ಳೆ ಇದು ಬರುತ್ತೆ, ಅಂದರೆ ಒಂದೇ ಕ್ರಾಪ್ ಅದು.
ಹಾಂ ಹಾಂ ಸರ್.